ಒಟ್ಟಾರೆ ಪ್ರಯತ್ನ ಏನು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ನಮ್ಮ ಹಾದಿ ಸುಲಭ, ಇದು ಬಿಜೆಪಿ ಅಜೆಂಡಾ ಆಗಿದೆ ಅಂತ.
ಯಾರದಾದಿ ಸುಲಭ?
ಬಿಜೆಪಿ ಹಾದಿ ಸುಲಭ, ಅಧಿಕಾರಕ್ಕೆ ಬರ್ಬೋದು ಅಂತ.
ಇದು ಒಂದು ಕ್ಲಾರಿಫಿಕೇಶನ್ ಕೇಳಿದೆ ಅಷ್ಟೇ. ಓಕೆ ಓಕೆ. ಇವಾಗ ಇವರೇನು ನಿನ್ನೆ ಮೀಟಿಂಗ್ ಎಲ್ಲ ಆದ ನಂತರ ಹೇಳ್ತಿದ್ರು ರಾಷ್ಟ್ರಪತಿಗಳ ಮುಂದೆ ಪೆರೇಡ್ ಮಾಡ್ತೀವಿ ಅಂತ.
ಹೌದು.
ನನ್ನ ಪ್ರಕಾರ ಅದು ರಾಷ್ಟ್ರಪತಿಗಳ ಮುಂದೆ ಪೆರೇಡಲ್ಲ, ಸೋನಿಯಾ ಗಾಂಧಿ ಅವರ ಮುಂದೆ ಪೆರೇಡು. ನಂದೆಷ್ಟು ಶಾಸಕರಿದ್ದಾರೆ ಅಂತ ಒಬ್ಬರು ಸಿದ್ದರಾಮಯ್ಯನವರು, ನನ್ನ ಕಡೆ ಎಷ್ಟು ಶಾಸಕರಿದ್ದಾರೆ ಅಂತ ಹೇಳ್ಕೊಂಡು DK Shivakumar ಅವರು, ನನ್ನ ಕಡೆ ಎಷ್ಟು ಶಾಸಕರಿದ್ದಾರೆ ಅಂತ ಹೇಳ್ಕೊಂಡು ಪರಮೇಶ್ವರ್ ಅವರು, ನನ್ನ ಕಡೆ ಎಷ್ಟು ಶಾಸಕರಿದ್ದಾರೆ ಅಂತ ಹೇಳ್ಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಇವ್ರದ್ದು ಪೆರೇಡ್ ನಡೆಯುತ್ತೆ ಹೊರತು ಅವರಿಗೆ ರಾಷ್ಟ್ರಪತಿಗಳು, ರಾಜ್ಯಪಾಲರು, ಪ್ರಜಾಪ್ರಭುತ್ವ ಇದ್ರ ಮೇಲೆಲ್ಲ ಎಲ್ಲಿ ನಂಬಿಕೆ ಇದೆ ಅವರಿಗೆ?
ಓಕೆ,
ಅವರಿಗೆಲ್ಲನೂ ಸೋನಿಯಾ ಗಾಂಧಿ, ಸೋನಿಯಮ್ಮ ಅವ್ರ ಫ್ಯಾಮಿಲಿ ಇದೆಯಲ್ವಾ, ನೆಹರು ಫ್ಯಾಮಿಲಿನೇ ಎಲ್ಲ ಅವರಿಗೆ. ಇನ್ನು ಅವರಿಗೆ ಇವಾಗ ರಾಜ್ಯದ ಜನರ ಏಳಿಗೆಗೋಸ್ಕರ ಶ್ರಮಿಸಬೇಕಾದ ಇವರು ಯಾರು ಮುಖ್ಯಮಂತ್ರಿ ಆಗೋದು, ನಾನು ಮುಖ್ಯಮಂತ್ರಿ ಆಗೋದು, ಯಾರನ್ನು ಇವ್ರನ್ನ ಯಾವಾಗ ಇಳಿಸೋದು, ನಾನು ಮುಖ್ಯಮಂತ್ರಿ ಆಗೋದು ಅನ್ನುವಂತ ಒಂದು ಮ್ಯೂಸಿಕಲ್ ಚೇರ್ ನಡೀತಾ ಇದೆ ನೋಡಿ.
ಯಾರು ಹೇಳಿದ್ರು ಈಗ? ಯಾರು ಹೇಳಿದ್ರು?
ಬೆಲೆ ಏರಿಕೆ ಗಗನಕ್ಕೇರಿದೆ, ಗ್ಯಾರಂಟಿ ಹಳ್ಳ ಹಿಡಿದಿದೆ, ಅಭಿವೃದ್ಧಿ ಮಕಾಡೆ ಮಲಗಿದೆ.
ಸುರ್ಜೇವಾಲ ಅವ್ರ ಮಾತು ಕೇಳಿದ್ರ ನಿನ್ನೆ?
ಒಂದು ವರ್ಷದ ಸರಿ ನಾನು ಹೇಳ್ತೇನೆ, ಇರೋರಿ, ಒಂದು ವರ್ಷದ ಸರ್ಕಾರ,
ಸುರ್ಜೇವಾಲ ಅವ್ರ ಮಾತು ಕೇಳಿದ್ರ? ಅಲ್ಲ ಅಲ್ಲ, ನಾನು ಅದೊಂದು ಹೇಳ್ಬಿಡ್ತೀನಿ. ನೀವು ಗ್ಯಾರಂಟಿಗಳದ್ದು ಹೇಳಿದ್ರಲ್ಲ, ಗ್ಯಾರಂಟಿಗಳ ಮೇಲೆ ನಡೀತಾ ಇರುವಂತಹ ದಾಳಿ ಇದು ಅಂತ ಹೇಳಿದ್ದಾರೆ.
ಸಹಿಸಕ್ಕಾಗದೇ ಇರುತ್ತೆ, ಸಹಿಸಕ್ಕಾಗ್ತಾ ಇಲ್ಲ.
ಒಂದು ವರ್ಷದ ಸರ್ಕಾರಕ್ಕೆ 10 ವರ್ಷದ ಆಂಟಿ ಇನ್ಕಂಬೆನ್ಸಿ ಬಂದಿದೆ. ಆದ್ರೆ ಇವರು ಮಾತ್ರ ಕುರ್ಚಿ ಕಚ್ಚಾಟದಲ್ಲಿ ಬ್ಯುಸಿ ಆಗಿದ್ದಾರೆ. ಆಯ್ತಾ? ಇವಾಗ ಇದನ್ನೆಲ್ಲ ಒಂದು ಡೈವರ್ಟ್ ಮಾಡ್ಬೇಕಲ್ವಾ? ಯಾರು ಸಿಗ್ತಾರೆ? ಒಂದು ಸ್ಕೇಪ್ ಗೋಟ್ ಬೇಕಲ್ವಾ? ಬಿಜೆಪಿ ಅವ್ರಿಗೆ ಮಾಡ್ತಿದ್ದಾರೆ, ಸಿಂಗಾಪುರದಲ್ಲಿ ಮಾಡ್ತಿದ್ದಾರೆ, ಅಮೆರಿಕದಲ್ಲಿ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು ಇದೆಲ್ಲ ಡೈವರ್ಷನರಿ ಟ್ಯಾಕ್ಟಿಕ್ಸ್.